ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಿಮಗೆ ಈ ಬಲಿ ಚಕ್ರವರ್ತಿಯ ಕಥೆ ಗೊತ್ತಾ? ಸಾಮಾನ್ಯವಾಗಿ ನಾವು ಬಲಿ ಚಕ್ರವರ್ತಿಯನ್ನ ವರ್ಷಕ್ಕೊಂದು ಬಾರಿ ನೆನಪು ಮಾಡಿಕೊಳ್ತೀವಿ. ಬಲಿಪಾಡ್ಯಮಿಯ ದಿನ ಬಲಿ ಚಕ್ರವರ್ತಿ ಭೂಮಿಗೆ ಬರ್ತಾನೆ, ತಾನು ಆಳ್ತಿದ್ದ ಸಾಮ್ರಾಜ್ಯವನ್ನ ತನ್ನ ಪ್ರಜೆಗಳ ಸುಖ ದುಃಖಗಳನ್ನು ವಿಚಾರಿಸಿಕೊಂಡು ಹೋಗ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಬಲಿಪಾಡ್ಯಮಿ ನರಕ ಚತುರ್ದಶಿಯ ಅಮಾವಾಸ್ಯೆಯ ನಂತರ ಕಾರ್ತಿಕ ಮಾಸದ ಮೊದಲ ದಿನವನ್ನ ಬಲಿಪಾಡ್ಯಮಿ ಅಂತ ಆಚರಿಸಲಾಗುತ್ತೆ. ಇದೇನು ಬಲಿಪಾಡ್ಯಮಿ, ಅವತ್ಯಾರನ್ನಾದರೂ ಬಲಿ ಕೊಡಬೇಕಾ ಅಂತ ಯೋಚಿಸಬೇಡಿ. ಈ ಹಿಂದೆ ಭರತಖಂಡವನ್ನ ಬಲಿ ಚಕ್ರವರ್ತಿ ಅನ್ನೋ ರಾಜ ಪರಿಪಾಲನೆ ಮಾಡ್ತಿದ್ದ. ಅವನು ಮಹಾನ್ ವಿಷ್ಣು ಭಕ್ತ, ಪ್ರಹ್ಲಾದನ ಮೊಮ್ಮಗ ಅವನು. ಪ್ರಹ್ಲಾದನ ತಂದೆ ಹಿರಣ್ಯಕಶಿಪು. ಆತನ ಕಥೆಯನ್ನ ನಾನು ನಿಮಗೆ ಹೇಳಬೇಕಾಗಿಲ್ಲ, ಯಾಕಂದ್ರೆ ಅಣ್ಣವರ ಅಭಿನಯದ ಹಿರಣ್ಯಕಶಿಪುವನ್ನ ನೋಡಿದ ಮೇಲೆ ಅವನ ಬಗ್ಗೆ ಯಾರು ಏನೇ ಹೇಳಿದ್ರೂ ನೀರಸವಾಗಿ ಕಾಣಿಸಿಬಿಡುತ್ತೆ. ಇನ್ನು ಅಣ್ಣವರ ಅಭಿನಯವನ್ನ ನೀವೆಲ್ಲ ನೋಡೇ ಇರ್ತೀರಾ. ಹೀಗಾಗಿ ನಾನು ಅಪ್ಪ ಮಕ್ಕಳ ಬಗ್ಗೆ ಇಲ್ಲಿ ಮತ್ತೆ ಹೇಳೋಕೆ ಹೋಗೋದಿಲ್ಲ. ಈ ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದ ಅಲ್ವಾ? ಈ ಪ್ರಹ್ಲಾದನ ಮಗ ವಿರೋಚನ. ಈ ವಿರೋಚನ ಮಗನೇ ಬಲಿಚಕ್ರವರ್ತಿ. ಅವನು ಕೂಡ ತನ್ನ ತಾತನ ರೀತಿ ಅಪರಿಮಿತ ವಿಷ್ಣುವಿನ ಭಕ್ತಿ ಹೊಂದಿದ್ದ. ಸಾಕ್ಷಾತ್ ಲಕ್ಷ್ಮೀ ಮಾತೆ ಈತನ ಮೇಲೆ ಅಪಾರವಾದ ಕರುಣೆ ತೋರಿಸಿದ್ರು. ಲಕ್ಷ್ಮೀ ಮಾತೆಯ ಕರುಣೆ ಅಂದರೆ ಗೊತ್ತಲ್ವಾ? ಬಲಿಚಕ್ರವರ್ತಿಗೆ ಯಾವುದರ ಕೊರತೆಯೂ ಇರಲಿಲ್ಲ. ಧನಧಾನ್ಯ ಸಂಪತ್ತು ಅನ್ನೋದು ಅವನ ಸಾಮ್ರಾಜ್ಯದಲ್ಲಿ ಅರಮನೆಯಲ್ಲಿ ರಾಶಿ ರಾಶಿಯಾಗಿ ಬಿದ್ದಿತ್ತು. ಅವನ ಪ್ರಜೆಗಳೂ ಕೂಡ ಸುಖ ಸಮೃದ್ಧಿಯಿಂದ ಇದ್ರು. ಅವನೂ ಕೂಡ ಯಾವತ್ತೂ ಪ್ರಜೆಗಳನ್ನು ಹಿಂಸೆಗೆ ಗುರಿಪಡಿಸಲಿಲ್ಲ. ಅವನಿಗೆ ಶತ್ರುಬಾಧೆನೂ ಇರಲಿಲ್ಲ. ಹೀಗೆ ಅಲ್ಲಿ ಏನೂ ಇಲ್ಲದ ಮೇಲೆ ಅವನಿಗೆ ಕೆಲಸ ಆದರೂ ಏನಿರುತ್ತೆ? ಬಲಿ ಚಕ್ರವರ್ತಿ ತನ್ನ ರಾಜ್ಯದಲ್ಲಿ ಗಮನ ಹರಿಸಿ ಮಾಡಬೇಕಾದ ಕೆಲಸ ಯಾವುದೂ ಇಲ್ಲ ಎಂದು ಅರ್ಥ ಮಾಡಿಕೊಂಡ ಮೇಲೆ ದೇವಲೋಕದಲ್ಲಿ ತನಗೇನಾದರೂ ಮಾಡೋದಕ್ಕೆ ಕೆಲಸ ಇದೆಯಾ ಅಂತ ನೋಡೋದಕ್ಕೆ ಶುರು ಮಾಡ್ದ. ಅಂದ್ರೆ ದಾನವ ಕುಲದ ಅರಸನಾದ ಬಲಿ ಸಹಜವಾಗಿ ಎಲ್ಲ ದಾನವೇಂದ್ರರ ರೀತಿಯಲ್ಲೇ ದೇವೇಂದ್ರನನ್ನು ಗೆಲ್ಲುವ ಸಂಕಲ್ಪ ಮಾಡಿದ. ಕಶ್ಯಪ ಪುತ್ರರಾದ ಎಲ್ಲ ದಾನವರಿಗೂ ದೇವತೆಗಳನ್ನ ಗೆಲ್ಲುವ ಕನಸು ಇದ್ದೇ ಇತ್ತಲ್ಲ, ಅದೊಂಥರ ದಾಯಾದಿಗಳ ಜಗಳ. ಹೀಗಾಗಿ ಈ ಬಲಿ ಕೂಡ ದೇವತೆಗಳನ್ನ ಗೆದ್ದು ಇಂದ್ರನ ಸಿಂಹಾಸನವನ್ನ ಆಕ್ರಮಿಸಿಕೊಳ್ಳುವ ಪ್ರಯತ್ನ ಶುರು ಮಾಡಿದ. ಈ ವಿಷಯ ಗೊತ್ತಾದ ಇಂದ್ರ ಮಹಾವಿಷ್ಣುವಿನ ಬಳಿಗೆ ಓಡೋಡಿ ಹೋಗಿ ತನ್ನ ಭಯವನ್ನ ವಿವರಿಸ್ತಾನೆ. ಹಾಗೇನೆ ತನ್ನನ್ನು ಬಲಿಯಿಂದ ಕಾಪಾಡುವಂತೆ ಬೇಡಿಕೊಳ್ತಾನೆ. ಅಷ್ಟರಲ್ಲೇ ಬಲಿ ಚಕ್ರವರ್ತಿ ಅಶ್ವಮೇಧ ಯಾಗವನ್ನ ಶುರು ಮಾಡಿದ್ದ. ಅವನ ಸಂಕಲ್ಪದಿಂದ ದೂರ ಸರಿಯುವಂತೆ ಋಷಿ ಮುನಿಗಳು ಸಲಹೆ ಮಾಡಿದ್ರು. ಆದರೆ ಸಂಪತ್ತು ಮತ್ತು ಶಕ್ತಿ ಸಾಮರ್ಥ್ಯಗಳಿಂದ ಅಹಂಕಾರ ಪೀಡಿತನಾಗಿದ್ದ ಬಲಿ ಯಾರ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಭೂಲೋಕವನ್ನು ಆಳ್ತಿದ್ದ ಅವನು ಎಲ್ಲ ಲೋಕವನ್ನು ತಾನೇ ಆಳಬೇಕು ಅಂತ ನಿರ್ಧಾರ ಮಾಡಿದ್ದ. ಶಕ್ತಿಯ ಅಹಂಕಾರದ ಜೊತೆಗೆ ಇನ್ನೂ ಬೇಕು, ಮತ್ತಷ್ಟು ಬೇಕು ಅನ್ನೋ ದುರಾಸೆ ಅವನನ್ನು ಆಳೋದಕ್ಕೆ ಶುರು ಮಾಡಿತ್ತು. ಆಗಲೇ ಬಲಿಯನ್ನ ನಿಯಂತ್ರಿಸಬೇಕು ಅಂತ ಮಹಾವಿಷ್ಣು ನಿರ್ಧರಿಸಿದ್ದು. ಇಲ್ಲಿ ಜಗತ್ತು ಹೇಗೆ ನಡೀಬೇಕು ಅನ್ನೋದಕ್ಕೆ ನಿಯತಿ ಒಂದು ಸೂತ್ರವನ್ನ ರೂಪಿಸುತ್ತೆ. ಯಾರ್ಯಾರು ಯಾವ ಕೆಲಸವನ್ನ ಮಾಡಬೇಕು ಅನ್ನೋದು ಪೂರ್ವ ನಿಯೋಜಿತವೇ. ದಾನವ ಅರಸರು ಅವರಿಗೆ ವಹಿಸಿದ ಕೆಲಸ ಮಾಡಬೇಕು, ಇಂದ್ರ ಅವನ ಕೆಲಸವನ್ನ ಮಾಡಬೇಕು, ಮನುಷ್ಯರಾದ ನಾವು ನಮ್ಮ ಕೆಲಸವನ್ನ ಮಾಡಬೇಕು. ಹಾಗಲ್ಲದೆ ಎಲ್ಲರೂ ಎಲ್ಲವನ್ನೂ ಮಾಡೋದಕ್ಕೆ ಹೋದ್ರೆ ಅಲ್ಲಿ ವ್ಯವಸ್ಥೆ ಕೆಟ್ಟೋಗುತ್ತೆ. ಆಗ ಅದಕ್ಕೆ ಕಾರಣರಾದವರನ್ನ ಕರ್ತವ್ಯದಿಂದ ವಿಮುಕ್ತಗೊಳಿಸಬೇಕಾಗುತ್ತೆ. ಉದಾಹರಣೆಗೆ ನಾವು ಯಾವುದೋ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಅಂತ ಇಟ್ಟುಕೊಳ್ಳಿ. ಅಲ್ಲಿ ನಮಗೆ ವಹಿಸಿದ ಕೆಲಸವನ್ನು ಬಿಟ್ಟು ಬೇರೆಯವರಿಗೆ ವಹಿಸಿದ ಕೆಲಸವನ್ನು ನಾವೇನಾದರೂ ಮಾಡ್ತೀವಿ ಅಂತ ಹೋದ್ರೆ, ಬೇರೆಯವರ ವಿಚಾರದಲ್ಲಿ ಮೂಗು ತೂರಿಸೋಕೆ ಹೋದ್ರೆ ಅಲ್ಲಿ ವ್ಯವಸ್ಥೆ ಕೆಡುತ್ತೆ ಹಾಗೂ ನಮಗೆ ಗೇಟ್ ಪಾಸ್ ಸಿಗುತ್ತೆ ಅಲ್ವಾ? ಇಲ್ಲೂ ಕೂಡ ಅಷ್ಟೇ. ದೇವೇಂದ್ರನ ಕೆಲಸವನ್ನ ನಾನು ಮಾಡ್ತೀನಿ ಅಂತ ದಾನವೇಂದ್ರ ಹೊರಟ. ಯಾರ ಮಾತನ್ನು ಕೇಳೋ ಸ್ಥಿತಿಯಲ್ಲಿ ಅವನಿರಲಿಲ್ಲ. ಸಂಪತ್ತು, ಶಕ್ತಿ, ದುರಾಸೆ ಹಾಗೂ ವಿಷ್ಣುವಿನ ಭಕ್ತಿಯಿಂದ ಬಂದಿದ್ದ ಅಹಂಕಾರ ಅವನನ್ನು ಆಳೋದಕ್ಕೆ ಶುರು ಮಾಡಿತ್ತು. ಹೀಗಾಗಿಯೇ ಅವನು ಆತನ ಭಕ್ತನಾಗಿದ್ದರೂ ಕೂಡ ವ್ಯವಸ್ಥೆಯನ್ನ ಸರಿಪಡಿಸುವುದಕ್ಕಾಗಿ ಮಹಾವಿಷ್ಣುವು ಬಲಿಯನ್ನ ನಿವಾರಿಸುವ ಸಂಕಲ್ಪ ಮಾಡಿದ. ಬಲಿ ಚಕ್ರವರ್ತಿ ಅಶ್ವಮೇಧ ಯಾಗವನ್ನ ಶುರು ಮಾಡುವ ಹೊತ್ತಿಗೆ ಕಶ್ಯಪ ಹಾಗೂ ಅದಿತಿಯ ಮಗನಾಗಿ ಮಹಾವಿಷ್ಣುವು ಜನಿಸಿಬಿಡ್ತಾನೆ. ಅತ್ಯಂತ ಚಿಕ್ಕ ವಾಮನಮೂರ್ತಿ ಬಾಲಕ ಬಲಿಯು ಅಶ್ವಮೇಧ ಯಾಗ ನಡೆಯುವ ಸ್ಥಳಕ್ಕೆ ಬರ್ತಾನೆ. ಬ್ರಾಹ್ಮಣ ಒಟ್ಟು ಯಜ್ಞದ ಸಮಯಕ್ಕೆ ಬಂದಾಗ ಅವನನ್ನು ದಾನ ಧರ್ಮಗಳಿಂದ ಸತ್ಕರಿಸದೇ ಇದ್ದರೆ ಹೇಗೆ? ಬಲಿ ಚಕ್ರವರ್ತಿ ಆ ಬಾಲಕನಿಗೆ ಏನು ಬೇಕು ಅಂತ ಕೇಳಿದ್ದ. ದನ ಕನಕಗಳು, ವಜ್ರ ವೈಡೂರ್ಯಗಳು, ಅಶ್ವಗೋಸಂಪತ್ತು, ಭೂಮಿ, ನಿನಗೇನು ಬೇಕು ಅಂತ ಮನವಿ ಮಾಡಿಕೊಂಡ ಮಾತಲ್ಲಿ ಕೂಡ ಶ್ರೀಮಂತಿಕೆಯ ಮದ ಇತ್ತು. ಸರಿ, ಬಲಿ ಚಕ್ರವರ್ತಿಯ ಮುಂದೆ ನಿಂತ ಬಡ ಬ್ರಾಹ್ಮಣ ಅವನನ್ನ ಕೇಳಿದ್ದು ನನಗೆ ಮೂರೇ ಮೂರು ಪಾದಗಳನ್ನು ಊರುವಷ್ಟು ಜಾಗ ಕೊಡು ಅಂತ. ಓಹ್, ಇಷ್ಟೇನಾ? ಮೂರು ಪಾದಗಳನ್ನು ಊರುವಷ್ಟು ಜಾಗನ ಬ್ರಹ್ಮಚಾರಿ? ಇದು ಒಬ್ಬ ಸಾಮ್ರಾಟನನ್ನ ಕೇಳೋ ಮಾತಾ, ಬೇರೆ ಏನಾದರೂ ಕೇಳು ಅಂದ ಬಲಿ ಚಕ್ರವರ್ತಿ. ವಾಮನ ಮೂರ್ತಿಯ ಮುಖದಲ್ಲಿ ತುಂಟ ನಗೆ ಇತ್ತು. ರಾಜ, ನನಗೆ ಅಷ್ಟೇ ಸಾಕು, ನಿನಗೆ ಕೊಡಲು ಸಾಧ್ಯ ಆದರೆ ನನಗೆ ಮೂರು ಪಾದಗಳ ಜಾಗ ಕೊಡು ಅಂದ ವಾಮನ ಮೂರ್ತಿ. ಸರಿ, ಆ ಮೂರು ಪಾದಗಳ ಜಾಗವನ್ನು ಧಾರೆ ಎರೆದು ಕೊಡಬೇಕಲ್ಲ, ಅದಕ್ಕಾಗಿ ಬಲಿ ಕಮಂಡಲದಲ್ಲಿ ಇದ್ದ ನೀರನ್ನು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಅಲ್ಲಿ ಏನೋ ವಿಷ್ಣು ಮಾಯೆ ಇದೆ ಅಂತ ಅರ್ಥ ಮಾಡಿಕೊಂಡ ರಾಕ್ಷಸ ಗುರು ಶುಕ್ರಾಚಾರ್ಯರು ಸೂಕ್ಷ್ಮ ದೇಹಧಾರಿಗಳಾಗಿ ಆ ಕಮಂಡಲದ ನಳಿಕೆಯಲ್ಲಿ ಸೇರ್ಕೊಂಡು ಬಿಟ್ರಂತೆ. ನೀರೇ ಹೊರಗೆ ಬರದೆ ದಾನ ಹೇಗೆ ಮಾಡ್ತಾನೆ ಅಂತ ಅವನು ದಾನದ ಮಾತು ಕೊಟ್ಟಿದ್ದ ಬಲಿ ಕಮಂಡಲದಿಂದ ನೀರನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಅಲ್ಲಿ ನೀರು ಬರೋದಿಲ್ಲ. ವಾಮನ ಮೂರ್ತಿ ಸುಮ್ಮನಿರ್ತಾನೆ. ಆ ಕಮಂಡಲದ ನಳಿಕೆಯಲ್ಲಿ ಕಸ ಸಿಕ್ಕಿ ಹಾಕಿಕೊಂಡಿರಬೇಕು ಅಂತ ಹೇಳಿ ಒಂದು ದರ್ಬೆಯನ್ನು ತಗೊಂಡು ಆ ನಳಿಕೆಯನ್ನು ತಿವಿತಾನೆ. ಆಗಲೇ ಶುಕ್ರಾಚಾರ್ಯರು ಒಂದು ಕಣ್ಣನ್ನು ಕಳ್ಕೊಂಡು ಬಿಡ್ತಾರೆ. ಅವತ್ತಿನಿಂದಲೇ ಶುಕ್ರಾಚಾರ್ಯರು ಒಕ್ಕಣ್ಣು ಶುಕ್ಲಾಚಾರಿಯಾಗಿದ್ದು. ಶುಕ್ರಾಚಾರ್ಯರು ದಾನವರನ್ನ ತಪ್ಪಿಸಿ ದೇವ ಮಾಯೆಯಿಂದ ತನ್ನ ಸಾಮ್ರಾಟನನ್ನು ಉಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿದರಾದರೂ ಬಲಿಯ ವಿಧಿಯನ್ನು ಬದಲಾಯಿಸುವುದಕ್ಕೆ ಅವರಿಂದಲೂ ಸಾಧ್ಯವಾಗಲಿಲ್ಲ. ಸರಿ, ದಾನ ಪಡೆದ ವಾಮನಮೂರ್ತಿ ಬೃಹದಾಕಾರವಾಗಿ ಬೆಳೆಯೋದಕ್ಕೆ ಶುರು ಮಾಡ್ತಾನೆ. ಅವನ ಒಂದು ಪಾದ ಇಡೀ ಬಲಿ ಚಕ್ರವರ್ತಿಯ ಸಾಮ್ರಾಜ್ಯವನ್ನು ಆವರಿಸಿಕೊಂಡು ಬಿಡುತ್ತೆ. ಇನ್ನೊಂದು ಪಾದವನ್ನು ಎಲ್ಲಿಡ್ಲಿ ಅಂದವನಿಗೆ ಆಕಾಶವನ್ನು ತೋರಿಸ್ತಾನೆ ಬಲಿ. ಆಯ್ತು, ಆದರೆ ಮೂರನೇ ಪಾದ ಅಂತ ಕೇಳುವ ಹೊತ್ತಿಗೆ ಆ ವಾಮನಮೂರ್ತಿ ಯಾರು ಅನ್ನೋದು ಬಲಿಗೆ ಅರ್ಥವಾಗಿ ಹೋಗಿತ್ತು. ಸಾಕ್ಷಾತ್ ಮಹಾವಿಷ್ಣು ತನ್ನ ಮೇಲೆ ನಿಂತಿದ್ದಾನೆ. ಅವನಿಗೆ ಇನ್ನೊಂದು ಕಾಲಿಡಲು ಜಾಗ ಬೇಕು. ಅವನು ನನ್ನ ಕಾಲನ್ನ ಬೇರೆ ಇನ್ನೆಲ್ಲೋ ಯಾಕೆ ಇಡಬೇಕು? ನನ್ನ ತಲೆಯ ಮೇಲೆ, ತನ್ನ ಭಕ್ತನ ತಲೆಯ ಮೇಲೆ ತನ್ನ ಒಡೆಯನ ಕಾಲಿಟ್ಟು ಬಿಟ್ರೆ ಅದಕ್ಕಿಂತ ಪುಣ್ಯವಿನ್ನೇನಿದೆ? ಬಲಿ ವಿನಮ್ರವಾಗಿ ತನ್ನ ತಲೆಯ ಮೇಲೆ ಕಾಲಿಡುವಂತೆ ಪ್ರಾರ್ಥಿಸುತ್ತಾನೆ. ಹಾಗೆ ಕಾಲಿಟ್ಟ ಮಹಾವಿಷ್ಣುವು ಬಲಿಯನ್ನ ಪಾತಾಳ ಲೋಕಕ್ಕೆ ತುಳಿದು ಬಿಟ್ಟ ಅನ್ನೋದು ವಿಷ್ಣು ಪುರಾಣದ ಕತೆ. ಬಲಿ ಮಹಾವಿಷ್ಣುವಿನ ಪರಮ ಭಕ್ತನಾಗಿದ್ದರಿಂದ ಅವನಿಗೆ ಮಹಾವಿಷ್ಣು ಎರಡು ವರಗಳನ್ನು ಕೊಟ್ಟನಂತೆ. ಒಂದು, ಪ್ರತಿ ವರ್ಷ ಭೂಮಿಗೆ ಬಂದು ತನ್ನ ಪ್ರಜೆಗಳನ್ನು ನೋಡಿಕೊಂಡು ಹೋಗೋದು. ಎರಡನೆಯದ್ದು, ಪಾತಾಳ ಲೋಕದಲ್ಲಿ ಬಲಿ ಚಕ್ರವರ್ತಿಯ ಸಾಮ್ರಾಜ್ಯಕ್ಕೆ ಮಹಾವಿಷ್ಣುವು ತ್ರಿವಿಕ್ರಮನ ರೀತಿ ಕಾವಲು ನಿಂತುಕೊಳ್ಳುವುದು. ಹೀಗಾಗಿಯೇ ನಮ್ಮ ಜನಪದ ಆಚರಣೆಗಳಲ್ಲಿ ಪ್ರತಿ ವರ್ಷ ಕಾರ್ತಿಕ ಪಾಡ್ಯಮಿಯ ದಿನ ಬಲಿ ಚಕ್ರವರ್ತಿಗಳನ್ನು ಆಹ್ವಾನಿಸೋದಕ್ಕೆ ಸಾಕಷ್ಟು ಉತ್ಸವಗಳನ್ನು ಆಚರಿಸ್ತಾರೆ. ಬಲೀಂದ್ರನನ್ನ ಪೂಜೆ ಮಾಡ್ತಾರೆ. ಮನೆಯ ಮುಂದೆ ಗೋವಿನ ಸಗಣಿಯಲ್ಲಿ ಕೋಟೆಯ ರೀತಿ ನಿರ್ಮಾಣ ಮಾಡಿ ಅದಕ್ಕೆ ಹೊಸ ಬೆಳೆಯ ತೆನೆಗಳನ್ನು ಸಿಕ್ಕಿಸಿ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ. ಸಮೃದ್ಧಿಯ ಸಂಕೇತವನ್ನು ಪ್ರದರ್ಶಿಸುತ್ತಾರೆ. ಆ ಕೋಟೆಯ ನಡುವೆ ಶ್ರೀಕೃಷ್ಣನ ಪ್ರತಿಮೆ ಇಟ್ಟು ಪೂಜಿಸೋದು ಕೂಡ ಪದ್ಧತಿ. ಇನ್ನು ಕೆಲವು ಕಡೆಗಳಲ್ಲಿ ಬಲಿ ಚಕ್ರವರ್ತಿಯ ಜೊತೆಯಲ್ಲಿ ಒಂದು ಹೆಣ್ಣು ದೇವತೆಯನ್ನು ಸಹ ಪೂಜೆ ಮಾಡ್ತಾರೆ. ಆ ಹೆಣ್ಣು ದೇವತೆ ಭೂತಾಯಿಯ ಪ್ರತೀಕ. ಇಲ್ಲಿ ವಿಷ್ಣು ಪುರಾಣದ ಭಕ್ತಿಯನ್ನ ಬಿಟ್ಟು ಕೂಡ ನಾವು ಬಲಿ ಚಕ್ರವರ್ತಿಯ ಕಥೆಯನ್ನ ಐತಿಹಾಸಿಕವಾಗಿ ನೋಡಬಹುದು. ಇತಿಹಾಸ ಸಂಕಲನ ಸಮಿತಿ ಅವರ ಸಂಶೋಧನೆಗಳ ಪ್ರಕಾರ ಬಲಿ ಚಕ್ರವರ್ತಿಯನ್ನ ದಕ್ಷಿಣ ಭಾರತದ ಕಡಲ ತೀರದ ಮೂಲಕ ಇವತ್ತಿನ ಸೌತ್ ಅಮೆರಿಕಾಗೆ ಕಳುಹಿಸಿಕೊಡಲಾಯಿತು. ಅಲ್ಲಿಗೆ ಬಲಿ ಚಕ್ರವರ್ತಿಯ ಜೊತೆಗೆ ಮಾಯಾಸುರ ಅನ್ನೋ ಆರ್ಕಿಟೆಕ್ಟ್ ಕೂಡ ಹೋದ. ಅಲ್ಲೊಂದು ಸುಂದರ ನಗರವನ್ನ ನಿರ್ಮಾಣ ಮಾಡಿ ಅಲ್ಲಿ ಆಳೋದಕ್ಕೆ ಶುರು ಮಾಡಿದ್ದ. ಮುಂದೆ ಮಾಯಾಸುರನಿಂದ ಹುಟ್ಟಿಕೊಂಡಿದ್ದೇ ಮಾಯನ್ ನಾಗರಿಕತೆ ಅನ್ನೋ ವಾದ ಒಂದಿದೆ. ಕಾರ್ತಿಕ ಪಾಡ್ಯಮಿಯ ದಿನ ಬಲಿ ಚಕ್ರವರ್ತಿಯ ಅಹಂಕಾರವನ್ನ, ದುರಾಸೆಯನ್ನ ಮಹಾವಿಷ್ಣು ತುಳಿದು ಹಾಕ್ತಾನೆ. ಬಲಿಯ ತಲೆಯ ಮೇಲೆ ಕಾಲಿಡೋ ಮೂಲಕ ಅವನ ಸಾಮ್ರಾಜ್ಯವನ್ನ ವಶಪಡಿಸಿಕೊಂಡು ಅವನನ್ನ ಇನ್ನೊಂದು ಲೋಕಕ್ಕೆ ಗಡಿಪಾರು ಮಾಡೋ ಮೂಲಕ ಅವನ ಅಹಂಕಾರವನ್ನ ಕಳೀತಾನೆ. ಹಾಗೆಯೇ ಸಂಪತ್ತು, ಸಮೃದ್ಧಿ, ಶಾಂತಿ, ನೆಮ್ಮದಿಯಿಂದ ತೂಗುತ್ತಿದ್ದ ಸಾಮ್ರಾಜ್ಯವನ್ನ ಅವನಿಂದ ಕಿತ್ಕೊಂಡು ಹೊಸ ಪ್ರದೇಶಕ್ಕೆ ಕಳುಹಿಸಿ ಅಲ್ಲೊಂದು ಹೊಸ ಸಾಮ್ರಾಜ್ಯವನ್ನ, ಹೊಸ ನಾಗರಿಕತೆಯನ್ನು ಕಟ್ಟೋ ಕೆಲಸ ಕೊಡ್ತಾನೆ. ಹಾಗೆಯೇ ಬಲಿಯನ್ನ ಭೂಮಿಯಿಂದ ಅಥವಾ ಭರತಖಂಡದಿಂದ ಮತ್ತೊಂದು ಲೋಕಕ್ಕೆ ಕಳುಹಿಸಿ ಅವನ ಅಹಂಕಾರದ ಕತ್ತಲನ್ನ ಕಳೆದ ದಿನವೇ ನಮಗೆ ಬಲಿಪಾಡ್ಯಮಿ ಅಥವಾ ದೀಪಾವಳಿ. ಇದನ್ನ ಇನ್ನೊಂದು ರೀತಿ ಕೂಡ ಹೇಳಬಹುದು. ತನ್ನಲ್ಲಿ ಎಲ್ಲ ಇದ್ದು ತನಗೆ ಇನ್ನೂ ಬೇಕು ಅಂತ ಹೊರಟ ಬಲಿ ಭೂಮಿಯನ್ನ ಆಕ್ರಮಿಸಿಕೊಂಡ ನಂತರ ಸ್ವರ್ಗವನ್ನು ಆಕ್ರಮಿಸಿಕೊಂಡು ಆಳಬೇಕು ಅನ್ಕೋತಾನೆ. ಇದು ಮನುಷ್ಯನ ದುರಾಸೆ. ಇನ್ನೂ ಬೇಕು, ಇನ್ನೂ ಏನೋ ಬೇಕು ಅನ್ನೋ ಹಪಹಪಿ, ಲೋಭ, ಈ ದುರಾಸೆಗೆ ಬಿದ್ದ ಮನುಷ್ಯನಿಂದ ಆದಿ ಅಥವಾ ಪ್ರಕೃತಿ ಎಲ್ಲವನ್ನ ಕಿತ್ಕೊಂಡು ಅವನನ್ನು ನಿರಾಶ್ರಿತನನ್ನಾಗಿಸಿ ಮತ್ತೆ ಹೊಸ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಕಳುಹಿಸಿಕೊಡುತ್ತೆ ಅನ್ನೋದನ್ನ ಇದರಿಂದ ಅರ್ಥೈಸಿಕೊಳ್ಳಬಹುದು. ಅಷ್ಟೇ ಅಲ್ಲ, ಈ ಸ್ವಾರ್ಥಿ ಮನುಷ್ಯನಿಗೆ ಸಹಾಯ ಮಾಡೋ ಮನುಷ್ಯ ಇರ್ತಾನಲ್ಲ, ಅವನಿಗೆ ಶುಕ್ರಾಚಾರ್ಯಗೆ ಬಂದ ಗತಿನೇ ಬರುತ್ತೆ. ಅವರೂ ಕೂಡ ಸಂಕಷ್ಟಕ್ಕೆ ಈಡಾಗ್ತಾರೆ ಅನ್ನೋದನ್ನ ಈ ಕಥೆಯ ಮೂಲಕ ನಾವು ಅರ್ಥ ಮಾಡ್ಕೋಬಹುದು. ಬಲಿ ನಮ್ಮೆಲ್ಲರಲ್ಲೂ ಇದ್ದಾನೆ. ಅವನನ್ನ ನಾವೇ ಸನ್ಮಾರ್ಗದಲ್ಲಿ ಇಟ್ಟುಕೊಳ್ಳದೇ ಇದ್ರೆ ಎಲ್ಲವನ್ನ ಕಳ್ಕೊಂಡು ಪಾತಾಳವನ್ನ ಸೇರ್ತೀವಿ ಅಥವಾ ಅಧಪತನಕ್ಕೆ ಈಡಾಗ್ತೀವಿ. ಸ್ನೇಹಿತರೆ, ದೀಪಾವಳಿಯನ್ನ ಅಜ್ಞಾನ, ಅಹಂಕಾರ, ದುರಾಸೆಗಳನ್ನ, ಅಂಧಕಾರವನ್ನ ಕಳೆಯುವ ಒಳಿತಿನ ಬೆಳಕಿನ, ಜವಾಬ್ದಾರಿಯುತ ಬೆಳಕನ್ನ, ಕರ್ತವ್ಯ ಪ್ರಜ್ಞೆಯ ಬೆಳಕನ್ನ, ನಿಸ್ವಾರ್ಥದ ಬೆಳಕನ್ನ, ತ್ಯಾಗದ ಬೆಳಕನ್ನ ಹರಡುವ ಹಬ್ಬವನ್ನಾಗಿ ನಾವು ಆಚರಿಸಬೇಕು. ಸ್ನೇಹಿತರೆ, ಇದು ಬಲಿಪಾಡ್ಯಮಿ ದೀಪಾವಳಿಯ ಕುರಿತಾದ ಒಂದು ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.